ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬಂಗಾರ ಬಿಡಬಾರೆ ನಿನಗೊಪ್ಪುವ ಬಂಗಾರ ಬಿಡಬಾರೆ, ರಂಗನಾಥನ ದಿವ್ಯ ಮಂಗಳ ನಾಮವೆಂಬ ಬಂಗಾರ ಬಿಡಬಾರೆ. ಅದರಲ್ಲಿ ಹೇಳ್ತಾ ಇದ್ದಾರೆ ನಾಲ್ಕನೇ ನುಡಿಯಲ್ಲಿ ಕೊನೆಯ ಎರಡು ಲೈನು. ನೆರೆಹೊರೆಯವರೆಲ್ಲ ಸರಿ ಸರಿ ಎಂಬಂಥ ಬಿರುದಿನ ಒಡ್ಯಾಣವಿಡೆ. ನಿನ್ನೆ ಏನು ಹೇಳಿದ್ರು, ಕರೆದೊಬ್ಬರಿಗೆ ಅನ್ನ ಇಕ್ಕುವೆನಂತ ಹರಡಿ ಕಂಕಣ ಅಂತಂದರು. ಏನು ಹೇಳ್ತಾ ಇದ್ರು ಅಂದರೆ, ನೆರೆಹೊರೆಯವರೆಲ್ಲ ಸರಿ ಸರಿ ಎಂಬಂತಹ ಬಿರುದಿನ ಒಡ್ಯಾಣವಿಡೆ. ಒಡ್ಯಾಣ ಅಂತಂದರೆ ಸೊಂಟದ ಪಟ್ಟಿ. ಸೊಂಟದ ಪಟ್ಟಿಗೆ ಡಾಬು ಅಂತ ಕರೀತಾರೆ. ಸಂಸ್ಕೃತ ಹಿಂದಿ ಭಾಷೆಗಳಲ್ಲಿ ಮೇಖಲಾ, ಕಮರಬಂದಿ, ತಾಗಡಿ, ಕರಧಣಿ ಎಂದೆಲ್ಲ ಕರೀತಾ ಇದ್ದಾರೆ. ಮುತ್ತೈದೆಯರು ಧರಿಸುವಂತಹ 16 ಷೋಡಶ ಶೃಂಗಾರ ಈ ರೀತಿಯಾಗಿದೆ. ಒಂದನೇದು ಬಣ್ಣ ಬಣ್ಣದ ಸೀರೆ, ಎರಡನೇದು ಹಣೆಗೆ ಕುಂಕುಮ, ಮೂರನೇದು ಗಲ್ಲಗಳಿಗೆ ಅರಿಶಿಣ, ನಾಲ್ಕನೇದು ಕೈಕಾಲುಗಳಿಗೆ ಮೆಹಂದಿ, ಗೋರಂಟಿ ಅಥವಾ ಮದರಂಗಿ ಅಂತ ಕರೀತಾರೆ. ಐದನೇದು ಬೈತಲೆಯಲ್ಲಿ ಸಿಂಧೂರ, ಆರನೇದು ಕಣ್ಣಿಗೆ ಕಾಡಿಗೆ, ಜಡೆಯಲ್ಲಿ ಅಥವಾ ಮುಡಿಯಲ್ಲಿ ಹೂಮಾಲೆಯನ್ನು ಧರಿಸುವುದು, ಮೂಗಿನಲ್ಲಿ ಮುಗುತಿ ಅಥವಾ ನತ್ತು, ಕಿವಿಗಳಲ್ಲಿ ಓಲೆ ಒಂಬತ್ತನೇದು, ಹತ್ತನೇದು ಕೊರಳಲ್ಲಿ ಮಂಗಳಸೂತ್ರ, ಭುಜದಲ್ಲಿ 11ನೇದು ವಂಕಿ, ಭುಜಗಳಲ್ಲಿ ವಂಕಿ, 12 ಕೈಯಲ್ಲಿ ಬಳೆಗಳು, 13ನೇದು ಬೆರಳಲ್ಲಿ ಉಂಗುರ, 14ನೇದು ಕಾಲಲ್ಲಿ ಗೆಜ್ಜೆ, 15 ಕಾಲು ಬೆರಳುಗಳಲ್ಲಿ ಕಾಲುಂಗುರ ಪಿಲ್ಲೆ, 16ನೇದು ಹೇಳ್ತೆ ಸೊಂಟದಲ್ಲಿ ಒಡ್ಯಾಣ ಅಥವಾ ಡಾಬು ಅಂತ ಹೇಳಿ. ಲಕ್ಷ್ಮೀ ದೇವಿಯನ್ನು ಅಲಂಕರಿಸುವಾಗ ಅಥವಾ ಗೌರಿ ದೇವಿಯನ್ನು ಅಲಂಕಾರ ಮಾಡುವಾಗ 16 ಅಲಂಕಾರಗಳು ಅನಿವಾರ್ಯವಾಗಿದೆ. ಈ ರೀತಿಯಾಗಿ ಲಕ್ಷ್ಮೀ ದೇವಿಯನ್ನು ಗೌರಿ ದೇವಿಯನ್ನು ಪೂಜೆ ಮಾಡುವ ಮುತ್ತೈದೆಯು ಸಹ 16 ಅಲಂಕಾರಗಳಿಂದ ಯುಕ್ತಳಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಕನ್ನಡದಲ್ಲಿ ಒಂದು ಗಾದೆ ಮಾತು, ಸೊಂಟ ಕಟ್ಟು ಅಂತ ಹೇಳಿ. ಅದರ ಅರ್ಥ ಏನು? ಸೊಂಟದ ಆಭರಣ ಜೊತೆಗೆ ಸಂಸಾರದ ಜವಾಬ್ದಾರಿಯನ್ನು ಹೊತ್ತುಕೊಳ್ಳಲು ಸಿದ್ಧಳಾಗಿರುವಂಥ ಅರ್ಥ ಆಗುತ್ತೆ.
ಇಲ್ಲಿ ಒಡ್ಯಾಣ ಅಂತ ಬರ್ತಾ ಇದೆ. ಒಡ್ಯಾಣ ಇದೊಂದು ಆಭರಣ. ಇದರಿಂದ ಪತಿವ್ರತೆಯ ಶೋಭೆ ಹೆಚ್ಚಾಗತ್ತೆ. ಇದರ ಜೊತೆಯಲ್ಲೇ ಇದನ್ನು ಧರಿಸುವುದರಿಂದ ಸ್ವಾಸ್ಥ್ಯಕ್ಕೆ, ಆರೋಗ್ಯಕ್ಕೆ ಸಂಬಂಧಿಸಿದ ಅನೇಕ ಲಾಭಗಳಿವೆ. ಮೊದಲನೇ ಲಾಭ, ಒಡ್ಯಾಣ ಬಂಗಾರ ಅಥವಾ ಬೆಳ್ಳಿಯಿಂದ ಮಾಡಿರ್ತಾರೆ. ಈ ಧಾತುಗಳು ರೋಗ ನಿವಾರಕ ಶಕ್ತಿಯನ್ನು, ಆ್ಯಂಟಿ ಆಕ್ಸಿಡೆಂಟ್ ಹೊಂದಿದುದರಿಂದ ಇವುಗಳ ಧಾರಣೆ ರೋಗ ನಿವಾರಕ ಶಕ್ತಿಯನ್ನು ಬೆಳೆಸುತ್ತೆ. ಮಾನಸಿಕ ಧರ್ಮ ಅಥವಾ ಗರ್ಭಧರಿಸಿದಾಗ ಆಗುವ ಗರ್ಭಾಶಯದ ನೋವನ್ನು ಕಡಿಮೆ ಮಾಡುವುದಲ್ಲದೆ ಗರ್ಭಾಶಯದ ಸ್ನಾಯುಗಳಿಗೆ ಶಕ್ತಿಯನ್ನು ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಮೊದಲನೇ ಲಾಭ. ಆದರೆ ಎರಡನೇ ಲಾಭ, ಚರ್ಮಕ್ಕೆ ಆಗುವ ಸೋಂಕು, ಇನ್ಫೆಕ್ಷನ್ ತಡೆ ಹಿಡಿತಂತೆ ಇದು. ಮೂರನೇದು, ಸೊಂಟದ ಸುತ್ತಿರುವ ನರಗಳಿಗೆ ಒತ್ತು ಚಿಕಿತ್ಸೆ ಅಂದರೆ ಆಕ್ಯುಪ್ರೆಷರನ್ನು ಕೊಟ್ಟು ಅವು ಕಾರ್ಯಾನ್ವಿತ ಆಗಂತೆ ಮಾಡುತ್ತಂತೆ. ಹೊಟ್ಟೆಯ ಮೇಲೆ ಆಗಾಗ ಒತ್ತು ಕೊಡುವುದರಿಂದ ಹೊಟ್ಟೆ ಮುಂದೆ ಬಾರದಂತೆ ಕೆಲವು ಅಂಶದಲ್ಲಿ ತಡೆಯುತ್ತದೆ. ಸೊಂಟದ ಪಟ್ಟಿಯು ಮಾಡುವ ಕೆಲಸಗಳಲ್ಲಿ ಸೊಂಟ ಪಟ್ಟಿ ಏನು ಮಾಡುತ್ತೆ ಅಂದರೆ ಕೆಲಸ ಮಾಡುವಾಗ ಉತ್ಸಾಹವನ್ನು ತಂದುಕೊಡುತ್ತೆ. ಆದ್ದರಿಂದ ಪೊಲೀಸರು, ಮಿಲಿಟ್ರಿ ವೀರರು ಅಂದರೆ ಜವಾನರು ಸೊಂಟ ಪಟ್ಟಿ ಕಟ್ಟಿ ಬೆಲ್ಟ್ ಅವರಿಗೆ ಅನಿವಾರ್ಯವಾಗಿದೆ, ಹಾಕ್ಕೊಂಡಿರ್ತಾರೆ ಬೆಲ್ಟನ್ನು. ಇವೆಲ್ಲ ವಿವರಣೆ ವೈಯಕ್ತಿಕ ಭೌತಿಕ ದೇಹದ ಲಾಭದ ವಿಚಾರವಾಗಿದ್ದರೆ, ಸಮಾಜ ಜೀವಿಯಾಗಿರುವಂತಹ ಪ್ರತಿ ವ್ಯಕ್ತಿಯು ಹಲವು ಸಾಮಾಜಿಕ ಕರ್ತವ್ಯಗಳನ್ನು ನಿರ್ವಹಿಸುವಂತೂ ಅನಿವಾರ್ಯವಾಗಿದೆ. ಹೆಣ್ಣು ಮಗಳು ಗೃಹಿಣಿಯಾಗಿದ್ದಾಳೆ. ಗೃಹ ಅಂದರೆ ಮನೆ, ಕುಲ ಅಂತೂ ಅರ್ಥ ಆಗುತ್ತೆ. ಒಂದು ಮನೆಯ ವ್ಯವಹಾರ ನಾಲ್ಕು ಜನರಿಗೆ ಆದರ್ಶವಾಗಿರಬೇಕು. ಇದು ಸ್ವಸ್ಥ ಸಮಾಜದ ದ್ಯೋತಕ ಆಗಿದೆ. ಆದ್ದರಿಂದ ತಾಯಿಯು ತನ್ನ ಮಗಳಿಗೆ ಅಥವಾ ಅತ್ತೆಯು ತನ್ನ ಸೊಸೆಗೆ, ಅಮ್ಮ ನೀನು ನಾಲ್ಕು ಜನರು ಇವಳು ಆದರ್ಶ ಗೃಹಿಣಿ, ಇವಳಿಂದ ಈ ಮನೆ ಸಮಾಜ ಉಪಕೃತವಾಗಿದೆ, ಉನ್ನತಿಯನ್ನು ಹೊಂದಿದೆ, ಹೆಣ್ಣು ಮಗಳು ಇದ್ರೆ ಹಿಂಗಿರಬೇಕು ಅಂಥೇಳಿ ನೆರೆಹೊರೆಯವರು ಅಂದರೆ ಬದಿಯಲ್ಲಿ ವಾಸಿಸುವಂತಹ ಜನರು ಹೊಗಳಬೇಕು. ಇಂತಹ ಸದ್ವ್ಯವಹಾರವೆಂಬಂತಹ ಒಡ್ಯಾಣ ಅಥವಾ ಡಾಬನ್ನು ಧರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಸಮಾಜದಲ್ಲಿ ಒಳ್ಳೆಯ ಹೆಸರು, ಕೀರ್ತಿ ಇದೊಂದು ದೈವಿ ಸಂಪದವಾಗಿದೆ. ಭೌತಿಕ ದೇಹ ಒಂದಿನ ಹೊರಟು ಹೋಗ್ಬೋದು, ಆದರೆ ಈ ಕೀರ್ತಿ ಶರೀರ ಅಜರಾಮರವಾಗಿರುತ್ತೆ. ಜನರು ತೋರುವ ಆದರ ಬಂಗಾರದ ಆಭರಣಗಳಿಗಿಂತಲೂ ಹೆಚ್ಚು ಆನಂದದಾಯಕವಾಗಿದೆ.
ಯಾರು ಏನು ಬೇಕಾದ್ರೂ ಅಂದ್ಕೊಳ್ಳಿ, ನಂದೇನು ಗಂಟು ಹೋಗ್ತದೆ, ನನಗೆ ಹೇಗೆ ಬೇಕೋ ಹಾಗಿರ್ತೀನಿ, ಅವ್ರ್ಯಾಕೆ ನನ್ನ ಕಾರ್ಭಾರ ಮಾಡಬೇಕು, ನನಗೆ ಯಾರು ಮುಲಾಜಿಲ್ಲ, ನನಗೆ ಯಾರು ಮುಲಾಜು ಬೇಕು ಆಗಿಲ್ಲ, ನನಗೆ ಹೇಗೆ ಬೇಕೋ ಹಾಗಿರ್ತೇನೆ ಅಂತ ಹೇಳಿ ಈ ರೀತಿಯಾಗಿ ಉಚ್ಛೃಂಖಲವಾದಂಥ ವಿಚಾರದ ಸರಣಿ ಈಗ ಹೆಚ್ಚಾಗ್ತಾ ಇದೆ. ಇದು ಪರಮಾತ್ಮ ಶ್ರೀಕೃಷ್ಣನಿಗೆ ಸಮ್ಮತವಾದ ವಿಚಾರವಲ್ಲ ಅಂತ ಹೇಳ್ತಾ ಇದ್ದಾರೆ. ಪಾಪ ಪುಣ್ಯದ ವಿಚಾರವಿಲ್ಲದ ಲೋಭಕ್ಕೆ ಒಳಗಾದ ಜನರು ಬೇಕಾದರೆ ಯುದ್ಧ ಮಾಡಿ, ಅವರು ನನ್ನನ್ನು ಬೈದರೆ ಬೈಯಲಿ, ಕೊಂದರೆ ಕೊಲ್ಲಲಿ, ನಾನು ಯುದ್ಧವನ್ನು ಬಿಟ್ಟು ಹೋಗ್ತೇನೆ. ಯದ್ಯಪ್ಯೇತೇನೆ ಪಶ್ಯಂತಿ ಲೋಭೋಪಹತ ಚೇತಸಃ. ಭಗವದ್ಗೀತಾ 1ನೇ ಅಧ್ಯಾಯ 38ನೇ ಪದ್ಯದಲ್ಲಿ. ಆಮೇಲೆ 46ನೇ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ ಅದೇ ಭಗವದ್ಗೀತಾ 1ನೇ ಅಧ್ಯಾಯದಲ್ಲಿ, ಯದಿ ಮಾ ಪ್ರತೀಕಾರಮಶಸ್ತ್ರಂ ಶಸ್ತ್ರಪಾಣಯಃ ಧಾತ್ರರಾಷ್ಟ್ರಾಹರಣೆ ಹನ್ಯುಸ್ತಸ್ಮೆ ಕ್ಷೇಮತರಂ ಭವೇ ಎಂದು ಅರ್ಜುನ ಹೇಳಿ ಯುದ್ಧ ಮಾಡೋದಿಲ್ಲ. ಯಾರಿಗೆ ಬೇಕಾಗಿದೆ ರಾಜ್ಯ ಇದು, ಆರಾಮಾಗಿರ್ತೀನಿ ಆಗಲೇ ಅಂತ ಹೇಳಿದಾಗ ಆಗ ಪರಮಾತ್ಮ ಶ್ರೀಕೃಷ್ಣ ಅವನಿಗೆ ಯುದ್ಧ ಬಿಟ್ಟು ಹೋಗಬೇಡ ಅಂತ ಹೇಳಿ ತಡೆ ಹಿಡಿದು ಹಿತಕರವಾದ ಮಾತನ್ನು ಹೇಳ್ತಾನೆ. ಯುದ್ಧ ತ್ಯಾಗ ಮಾಡಬೇಡ, ಯುದ್ಧ ಮಾಡುವುದು ನಿನ್ನ ಸ್ವಧರ್ಮವಾಗಿದೆ. ಯುದ್ಧ ತ್ಯಾಗ ಮಾಡಿದರೆ ಸ್ವಧರ್ಮವನ್ನು ಬಿಟ್ಟು ಆ ಸ್ವಧರ್ಮ ತ್ಯಾಗ ಮಾಡಿದ ಪಾಪ ನಿನಗೆ ಬರುತ್ತೆ. ಆದ್ದರಿಂದ ಅಂತಹ ಪಾಪಕರವಾದ ಕೆಲಸವನ್ನು ಮಾಡಬೇಡ. ಮತ್ತೆ ಹೇಳ್ತಾನೆ, ಯುದ್ಧ ಬಿಟ್ಟು ಹೋದರೆ ಅರ್ಜುನ ಅಪಕೀರ್ತಿ ಬರುತ್ತೆ. ಅರ್ಜುನ ಅಪಕೀರ್ತಿ ಅನ್ನೋದು ಮರಣಕ್ಕಿಂತಲೂ ಹೆಚ್ಚು ದುಃಖದಾಯಕವಾದದ್ದು ಅಂತ ಹೇಳ್ತಾನೆ. ಅಥ ಚೇತ್ವಮಿಮಂ ಧರ್ಮ್ಯಂ ಸಂಗ್ರಾಮನ ಕರಿಷ್ಯಸೆ ತತಃ ಸ್ವಧರ್ಮಂ ಕೀರ್ತಿಂ ಚ ಹಿತ್ವಾ ಪಾಪಮವಾಪ್ಸ್ಯಸಿ ಸಂಭಾವಿತಸ್ಯ ಚ ಕೀರ್ತಿರ್ಮರಣಾದತಿರಿಚ್ಯತೆ. ಭಗವದ್ಗೀತಾ 2ನೇ ಅಧ್ಯಾಯ 33-34ನೇ ಶ್ಲೋಕ ಹೇಳ್ತಾರೆ. ಮತ್ತೆ ಹೇಳ್ತಾನೆ ಕೃಷ್ಣ, ಶತ್ರುಗಳ ಬೈಗಳು ಅತ್ಯಂತ ದುಃಖದಾಯಕವಾಗಿರ್ತದೆ ಅರ್ಜುನ. ಅವಾಚ್ಯವಾದಾಂಶ ಬಹೂನ್ ವದಿಷ್ಯಂತಿ ತವಾಹಿತಾಃ ನಿಂದಂತಃ ತವ ಸಾಮರ್ಥ್ಯಂ ತಥೋ ದುಃಖತರಂ ನು ಕಿಂ. ನೀನು ಸಮಾಜದಲ್ಲಿ ಆದರಣೀಯನಾಗಿದ್ದೀಯ ಅರ್ಜುನ. ನೀನು ಸಾಮಾಜಿಕ ನಿಯಮಗಳನ್ನು ಪಾಲಿಸದೇ ಇದ್ದರೆ ಉಳಿದ ಜನರು ಧರ್ಮವನ್ನು ಬಿಡ್ತಾರೆ.
ಇದು ಲೋಕ ಕಲ್ಯಾಣದ ವಿರುದ್ಧವಾಗಿದೆ. ಲೋಕ ಸಂಗ್ರಹಮೇವಾಪಿ ಸಂಪಶ್ಯನ್ ಕರ್ತುಮರ್ಹಸಿ, ಭಗವದ್ಗೀತಾ 3ನೇ ಅಧ್ಯಾಯದಲ್ಲಿ 20ನೇ ಶ್ಲೋಕ ಹೇಳ್ತಾ ಇದ್ದಾನೆ. ಯದ್ಯದ್ ಆಚರಿತಿ ಶ್ರೇಷ್ಠೋ ತತ್ತದ್ ದೇವತರೋ ಜನಾಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ನೋಡು ಅರ್ಜುನ, ನಾನು ದೇವರು ಪರಮಾತ್ಮ, ನನಗೇನು ಪಡಿಬೇಕಾಗಿಲ್ಲ, ನನಗೆ ಇದು ನಿನ್ನಂತಹ ಕರ್ತವ್ಯೆಂಬ ನಿಯಮ ನನಗಿಲ್ಲ. ಆದರೂ ನಾನು ಮಾನವ ಸಮಾಜದ ಮಧ್ಯದಲ್ಲಿ ಇದ್ದೇನೆ, ನನ್ನನ್ನು ಅನುಸರಿಸುವ ಜನರಲ್ಲಿ ಬುದ್ಧಿಭೇದ ಉಂಟಾಗಬಾರ್ದು ಅಂತ ಹೇಳಿ ಲೋಕ ಕಲ್ಯಾಣಕರ, ಲೋಕ ಸಂಗ್ರಹಕರ ಕರ್ತವ್ಯಗಳನ್ನು ನಾನು ಮಾಡ್ತಾ ಇದ್ದೇನೆ. ನಾನು ಸಾಮಾಜಿಕ ಕರ್ತವ್ಯಗಳು ಬಿಟ್ಟರೆ ಜನರು ತಮ್ಮ ಕರ್ತವ್ಯಗಳನ್ನ ಬಿಟ್ಬಿಡ್ತಾರೆ. ನೋಡು, ಕೃಷ್ಣನೇ ಮಾಡಿಲ್ಲ, ನಾವ್ಯಾಕೆ ಮಾಡೋಣ ಅಂತ. ಆಗ ಈ ಲೋಕಧರ್ಮಗಳು ನಷ್ಟವಾಗಿ ಈ ಲೋಕವೇ ವಿನಾಶದ ಕಡೆಗೆ ಹೋಗುತ್ತೆ. ಆದ್ದರಿಂದ ಲೋಕ ಕಲ್ಯಾಣಕರವಾಗಿರುವಂತಹ ಕರ್ಮಗಳು ಅನಿವಾರ್ಯವಾಗಿದೆ ಅರ್ಜುನ, ಮಾಡಲಿಕ್ಕೇ ಬೇಕು. ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನವಾಪ್ತಮವಾಪ್ತವ್ಯಂ ವರ್ತ ಏವ ಚ ಕರ್ಮಣಿ ಯದಿ ಹ್ಯಂನಿ ಹೀನ ವರ್ತೇಯಂ ಜಾತು ಕರ್ಮಣ್ಯತಂದ್ರಿತಃ ಮಮ ವರ್ತಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ ಉತ್ಸದೀಯರೀಮೆ ಲೋಕಾಃ ನ ಕುರ್ಯಾಂ ನ ಕುರ್ಯಾಂ ಕರ್ಮ ಚೇದಹಂ. ನನ್ನ ನೋಡಿ ಎಲ್ಲರೂ ಮಾಡ್ತಾ ಇದ್ದಾರೆ, ನನಗೇನು ಕರ್ಮದಲ್ಲಿಲ್ಲ, ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಕರ್ಮ ಮಾಡಬೇಕು ಅಂತ ನನಗೇನಿಲ್ಲ, ಆದರೆ ನಾನು ಯಾವ ವರ್ಣದಲ್ಲಿದ್ದೇನೆ, ಯಾವ ಆಶ್ರಮದಲ್ಲಿದ್ದೇನೆ, ಆ ಧರ್ಮಗಳನ್ನು ಜನರಲ್ಲಿ ಬುದ್ಧಿಭೇದ ಉಂಟಾಗಬಾರ್ದು ಅಂತ ಹೇಳಿ ಲೋಕ ಕಲ್ಯಾಣಕರವಾಗಿರುವಂಥ ಕರ್ತವ್ಯ ಕರ್ಮಗಳನ್ನ ಮಾಡ್ತಾ ಇದ್ದೇನೆ ಅರ್ಜುನ, ನೀನು ಮಾಡು. ನಾನು ಸಾಮಾಜಿಕ ಕರ್ತವ್ಯ ಬಿಟ್ಟರೆ ಎಲ್ಲರೂ ಬಿಟ್ಬಿಡ್ತಾರೆ, ದೇವರೇ ಹಂಗೆ ಮಾಡಿದ ನಾವ್ಯಾಕೆ ಮಾಡೋಣ, ಕೃಷ್ಣನೇ ಹಂಗೆ ಮಾಡಿದ್ದಾನೆ. ಆದ್ದರಿಂದ ಲೋಕ ಕಲ್ಯಾಣವಾಗಿರುವಂತಹ ಕರ್ಮಗಳು ಅನಿವಾರ್ಯವಾಗಿದೆ, ಮಾಡಲಿಕ್ಕೇ ಬೇಕು ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಹೇಳ್ತಾನೆ ಭಗವದ್ಗೀತಾ 3ನೇ ಅಧ್ಯಾಯ 22, 23, 24. ಆದ್ದರಿಂದ ಪ್ರತಿಯೊಬ್ಬ ಹೆಣ್ಣು ಮಗಳು ತನ್ನ ಕರ್ತವ್ಯ ಕರ್ಮಗಳಿಂದ ಒಳ್ಳೆಯ ಹೆಸರನ್ನು ಗಳಿಸಿ ನೆರೆಹೊರೆಯವರಿಂದ ಚೆನ್ನಾಗಿದ್ದಾಳೆ, ಎಷ್ಟು ಸರಿಗಿದ್ದಾಳೆ ಅಂಥೇಳು. ಇದೇ ಅವಳಿಗೆ ಒಡ್ಯಾಣ ಅನ್ನುವಂತಹ ನಿಜವಾದ ಆಭರಣ. ಸಮಾಜದಲ್ಲಿ ಹೊಗಳಿಸಿಕೊಳ್ಳುವಂತಹ ಕುಲವಧು ಅಥವಾ ಕುಲಸ್ತ್ರೀಯ ಸದ್ಗುಣಗಳನ್ನು ಸುಭಾಷಿತಕಾರಿ ರೀತಿಯ ವರ್ಣನೆ ಮಾಡ್ತಾರೆ.
ನ ಕಾರ್ಯೇಷು ನ ಭೋಗೇಶು ನ ಐಶ್ವರ್ಯೇ ನ ಸುಖೇ ತಥಾ ಸ್ಪೃಹಾ ಸ್ಯಾಚ್ಚ ಯಥಾ ಭರ್ತುಃ ಸ ನಾರಿ ಸುಖಭಾಗಿನಿ. ಯಾವ ಪತಿಯು ತನ್ನ ಹೆಂಡತಿಯ ಸದ್ಗುಣಗಳಿಂದ ಮಾರು ಹೋಗಿ ಅವಳನ್ನು ಬಿಟ್ಟು ಅನ್ಯ ಕ್ರಿಯೆಗಳಲ್ಲಿ, ಭೋಗವಸ್ತುಗಳಲ್ಲಿ, ಐಶ್ವರ್ಯದಲ್ಲಿ, ಸುಖವಸ್ತುಗಳಲ್ಲಿ ಅನಾಸಕ್ತನಾಗ್ತಾ ಇಲ್ಲ, ಆ ಹೆಂಡತಿಯ ಸುಖದಾಯಕಳು, ಅವಳೇ ಹೊಗಳಿಕೆಗೆ ಯೋಗ್ಯಳಾಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಹೇಳ್ತಾನೆ, ಕಾರ್ಯೇ ದಾಸೀರತೌ ವೇಷೇ ಭೋಜನೆ ಜನನೀ ಸಮ ವಿಪತ್ತೌ ಬುದ್ಧಿಧಾತ್ರಿ ಚ ಸ ಭಾರ್ಯ ಸರ್ವದುರ್ಲಭ. ದಾಸಿಯಂತೆ ಮನೆ ಕೆಲಸ ಮಾಡಬೇಕು, ಬೆಲೆಹಣ್ಣಿನಂತೆ ಭೋಗದಲ್ಲಿ ಪ್ರವೀಣರಾಗಿರಬೇಕು, ಊಟ ಬಡಿಸುವಾಗ ತಾಯಿಯಂತೆ ಪ್ರೀತಿಯಿಂದ ಬಡಿಸಬೇಕು, ಸಂಕಟ ಸಮಯದಲ್ಲಿ ಮಾರ್ಗದರ್ಶನ ಮಾಡುವಂಥ ಹೆಂಡತಿ ಎಲ್ಲರಿಗೂ ಸಿಕ್ಕೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಈ ರೀತಿಯಾಗಿರಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಮನೆಯಲ್ಲಿ ಎಲ್ಲರನ್ನ ಆದರದಿಂದ ನೋಡ್ಕೊಳ್ಬೇಕು, ಶುದ್ಧವಾದ ಪವಿತ್ರವಾದ ಮನಸ್ಸಿನೊಳಗಾಗಬೇಕು, ವ್ರತನಿಷ್ಠಳಾಗಿರಬೇಕು, ಮನೆಯ ವ್ಯವಹಾರದಲ್ಲಿ ಕುಶಲಾಗಿರಬೇಕು, ಪತಿಯನ್ನು ಬಿಟ್ಟು ಬೇರೆಯವರಲ್ಲಿ ಮನಸ್ಸನ್ನು ಇಡಬಾರದು. ಯಾವಾಗಲೂ ಪ್ರಸನ್ನ ಚಿತ್ತಳಾಗಿ ಪ್ರಸನ್ನ ಮುಖಳಾಗಿರುವಂತಹ ಸ್ತ್ರೀಯಳೇ ಆದರಣೀಯಳಾಗಿದ್ದಾರೆ, ಕೀರ್ತಿದಾಯಕಳಾಗಿದ್ದಾರೆ, ಅವಳೇ ಪತಿವ್ರತೆ ಅಂತ ಅನ್ಸ್ಕೋತಾರೆ. ವಶ್ಯ ಭಾವೇನ ಸುಮನಾಹ ಸುವ್ರತ ಸುಸಮಾಹಿತ ಅನನ್ಯ ಚಿತ್ತ ಸುಮುಖೇ ಭರ್ತು ಸಾ ಪತಿವ್ರತ. ಮನೆಯಲ್ಲಿ ಎಲ್ಲರನ್ನೂ ಆದರದಿಂದ ನೋಡ್ಕೊಳ್ಬೇಕು. ಶುದ್ಧವಾದ ಪವಿತ್ರವಾದ ಮನೆಯ ಮನಸ್ಸಿಟ್ಟು ವ್ರತನಿಷ್ಠಳಾಗಿ ಮನೆಯ ವ್ಯವಹಾರದಲ್ಲಿ ಕುಶಲಾಗಿರಬೇಕು. ಪತಿಯನ್ನು ಬಿಟ್ಟು ಬೇರೆಯವರಲ್ಲಿ ಮನಸ್ಸನ್ನು ಇಡಬಾರದು. ಯಾವಾಗಲೂ ಸಂತೋಷದಿಂದ ಇದ್ದು ಪ್ರಸನ್ನ ಮುಖಳಾಗಿದ್ದು ಅವಳೇ ಕೀರ್ತಿದಾಯಕ, ಅಂತಹ ಸ್ತ್ರೀಯಳೇ ಕೀರ್ತಿದಾಯಕಳು ಅಂತ ಹೇಳ್ತಾ ಇದ್ದಾರೆ. ನೋಡಿರಿ, ಒಂದೊಂದು ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಮತ್ತೆ ಹೇಳ್ತಾರೆ, ವಶ್ಯಭಾವೇನ ಸುಮನಾಹ ಸುವ್ರತ ಸುಸಮಾಹಿತ ಅನನ್ಯ ಚಿತ್ತ ಸುಮುಖೇ ಭರ್ತು ಸಾ ಪತಿವ್ರತ. ಇಂಥವಳೇ ಪತಿವ್ರತೆ ಅಂತ ಹೇಳಿ ಕರ್ಸ್ಕೋತಾರೆ. ಪವಿತ್ರವಾದ ಮನಸ್ಸಿರಬೇಕು, ಎಲ್ಲರನ್ನು, ಹಿರಿಯರನ್ನು, ಎಲ್ಲರನ್ನು, ಮನೆಯಲ್ಲಿರುವ ಎಲ್ಲರನ್ನು ಆದರದಿಂದ ಕಾಣಬೇಕು, ವ್ರತನಿಷ್ಠಳಾಗಿರಬೇಕು, ಮನೆಯ ವ್ಯವಹಾರದಲ್ಲಿ ಕುಶಲಲಾಗಿರಬೇಕು, ಪತಿಯನ್ನು ಬಿಟ್ಟು ಬೇರೆಯವರಲ್ಲಿ ಮನಸ್ಸನ್ನು ಇಡಬಾರದು. ಯಾವಾಗಲೂ ಪ್ರಸನ್ನ ಚಿತ್ತಳಾಗಿ ಪ್ರಸನ್ನ ಮುಖಳಾಗಿರುವಂತಹ ಸ್ತ್ರೀಯಳೇ ಕೀರ್ತಿದಾಯಕ ಅಂತ ಹೇಳ್ತಾರೆ.
ಈ ರೀತಿಯಾಗಿ ಸುಂದರವಾಗಿ ಹೇಳ್ತಾ ಇದ್ದಾರೆ. ಆದರ್ಶ ಸತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ತಾಳೆ. ಮನೆಯಲ್ಲಿ ಎಲ್ಲ ಹಿರಿಯರ ಮಾತುಗಳನ್ನು ಕೇಳಿ ಆಚರಿಸುತ್ತಾ ಮನೆಯನ್ನು, ಮನವನ್ನು ಹಾಗೂ ತನ್ನ ಶರೀರವನ್ನು, ತನುವನ್ನು ಯಾವಾಗಲೂ ಸ್ವಚ್ಛವಾಗಿರ್ತಾಳೆ, ಸುಲಂಕೃತವನ್ನಾಗಿರ್ತಾಳೆ. ತಾನೂ ಅಲಂಕೃತಳಾಗಿರ್ತಾಳೆ, ಮನೆಯನ್ನು ಚೆನ್ನಾಗಿರ್ತಾಳೆ, ಮನಸ್ಸು ಚೆನ್ನಾಗಿಟ್ಕೋಬೇಕು. ಬೆಳಗ್ಗೆ ಎದ್ದು ಹೊಸ್ತಲಿಗೆ ರಂಗೋಲಿಯನ್ನು ಹಾಕಬೇಕು. ಅದಕ್ಕೆ ಕಸ ಬಳಿದು ಸಾರಣೆ ಥಳಿ ರಂಗೋಲಿಗಳನ್ನು ಮಾಡ್ತಾಳೆ. ಆ ಶ್ಲೋಕ ಹೇಳ್ತೇನೆ. ಅತ್ತೆ ಮಾವಂದಿರನ್ನು ಸೇವಿಸುತ್ತಾ ಸಂತೋಷಪಡಿಸಿದಂತೆ ತನ್ನ ತಂದೆ ತಾಯಿಗಳನ್ನು ಸಂತೋಷಪಡಿಸುತ್ತಾ ಪತಿಗೆ ಪ್ರಿಯ. ನೋಡಿರಿ, ಅತ್ತೆ ಮನೆಯಲ್ಲಿ ಚೆನ್ನಾಗಿದ್ದಾಳೆ ಅಂದರೆ ತಂದೆ ತಾಯಿಗೂ ಸಂತೋಷ ಆಗುತ್ತೆ. ಅತ್ತೆ ಮನೆಯಲ್ಲಿ ಚೆನ್ನಾಗಿಲ್ಲ ಅಂತಂದರೆ ಇಲ್ಲಿ ತಂದೆ ತಾಯಿಗಳು ಒದ್ದಾಡ್ತಾರೆ. ಆದ್ದರಿಂದ ಇದೆಲ್ಲ ನೋಡ್ಕೋಬೇಕು. ಹೆಣ್ಮಗಳಿಗೆ ಬಹಳಷ್ಟು ಇದೆ. ಆದ್ದರಿಂದ ಇದೆಲ್ಲ ನೋಡಬೇಕು ಅಂತ ಹೇಳಿ ಆ ರೀತಿಯಾಗಿರಬೇಕು. ಕಲ್ಯೋತ್ಥಾನ ಪರಾನಿತ್ಯಂ ಗುರುಶುಶ್ರೂಷೇಣ ರತ ಸುಸಂಸುಷ್ಟ ಗೃಹಾಚೈವ ಘೋಷಕೃತ್ಕೃತಲೇಪನ ಶ್ವಶ್ರೂಷೂರಯೋ ಪಾದೌ ತೋಷಯಂತಿ ಪತಿವ್ರತ ಮಾತಾಪಿತರೌ ನಿತ್ಯಂ ಯಾ ನಾರಿ ಸಾ ಪತಿವ್ರತ. ಇಲ್ಲಿ ಹೇಳ್ತಾ ಇದ್ದಾರೆ. ಬೆಳಗ್ಗೆ ಬೇಗ ಏಳು, ಆದರ್ಶ ಸತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು. ಮನೆಯಲ್ಲಿರುವ ಹಿರಿಯರ ಮಾತನ್ನು ಕೇಳಿ, ಏನು ಸರಿಯಾದಿದೆ ಅದೆಲ್ಲ ಮಾತುಗಳನ್ನ ಕೇಳಬೇಕು. ನಿನ್ನ ಮನಸ್ಸನ್ನು ಸ್ವಚ್ಛವಾಗಿಟ್ಕೋ, ದೇಹವನ್ನು ಸ್ವಚ್ಛವಾಗಿಟ್ಕೋ, ಮತ್ತು ಯಾವಾಗಲೂ ಅಲಂಕೃತಳಾಗಿರು. ಹಾಗಂಥೇಳಿ 24 ಗಂಟೆ ಕನ್ನಡಿ ಮುಂದೆ ನಿಂದ್ರು ಅಂತ ಹೇಳ್ತಾ ಇಲ್ಲ. ಒಟ್ಟು ನೋಡಿದ ಕ್ಷಣ ಸಂತೋಷ ಆಗಬೇಕು ಮನಸ್ಸಿಗೆ. ನಿನ್ನ ಮನಸ್ಸು, ದೇಹ ಅಷ್ಟೇ ಅಲ್ಲ, ನಿನ್ನ ಮನಸ್ಸಷ್ಟೇ ಅಲ್ಲ, ಮನೆಯನ್ನೂ ಸಹ ಚೆನ್ನಾಗಿ ಸ್ವಚ್ಛವಾಗಿರು. ಬೆಳಗ್ಗೆ ಎದ್ದು ಹೊಸ್ತಲಿಗೆ ರಂಗೋಲಿ ಹಾಕಿ, ಅಲ್ಲಿ ಥಳಿ ರಂಗೋಲಿ ಅಂತ ಹೇಳ್ತಾರೆ, ಕಸ ಬಳಿದು ಥಳಿ ರಂಗೋಲಿ ಹಾಕು, ಮನೆಯನ್ನು ನೀಟಾಗಿಡು, ಸ್ವಚ್ಛಾಗಿಡು. ಹಿರಿಯರಾಗಿರುವಂತಹ ಅತ್ತೆ ಮಾವಂದಿರಿಗೆ ತಿರಸ್ಕಾರ ಮಾಡಲಿಕ್ಕೆ ಹೋಗಬೇಡ, ಅವರ ಸೇವೆಯನ್ನು ಮಾಡು.
ಅವರನ್ನು ಸಂತೋಷಪಡಿಸು. ಇದರಿಂದ ಏನಾಗುತ್ತೆ, ತಂದೆ ತಾಯಿಗಳು ಸಂತೋಷ ಆಗುತ್ತೆ. ಇಲ್ಲದೇ ಇದ್ದರೆ ನಮ್ಮಲ್ಲಿ ಒಬ್ರು ಏನಾದ್ರು ಮಾಡಿದ್ರೆ ಎಲ್ಲ ಸುದ್ದಿ ಊರೆಲ್ಲ ಹರಡ್ಕೊತ ಹೋಗುತ್ತೆ. ಕಟ್ಟೆ ಮೇಲೆ ಕೂತು ಅವಳು ಹಾಗಿದ್ದಾಳೆ ನೋಡಿರಿ, ಅವ್ರು ಹೆಂಗಿದ್ದಾರೆ ನೋಡಿರಿ. ನಮ್ಮದೇನೆಂದರೆ ನಮ್ಮ ಎಲೆಯಲ್ಲಿ ನೊಣ ಬಿದ್ದರು ಇನ್ನೊಬ್ಬರ ಎಲೆ ಝಾಡ್ಸಿಕ್ಕೆ ಹೋಗ್ತೀವಿ. ಹಾಗೆ ಮಾಡೋದು ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ, ನೀನು ಚೆನ್ನಾಗಿರು, ಅತ್ತೆ ಮನೆಯಲ್ಲಿ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊ. ಇದರಿಂದ ಅತ್ತೆ ಮನೆಯಲ್ಲೂ ನಿನಗೆ ಹೆಸರು ಬರುತ್ತೆ, ತಂದೆ ತಾಯಿಗಳು ಬರುತ್ತೆ. ಇಲ್ಲದೇ ಇದ್ರೆ ಏನ್ರಿ ನಿಮ್ಮ ಮಗಳಿಗೆ ಇದೇ ಕಳಿಸಿದ್ದೀರಾ, ಅತ್ತೆ ಮನೇಲಿ ಹೇಗಿದ್ದಾಳು, ಒಬ್ರಿಗೂ ಮರ್ಯಾದೆ ಕೊಡೋದಿಲ್ಲ ಏನಂತ ಅಂತಾರೆ. ಹಾಗೆ ಅನಿಸ್ಕೊಳ್ಳೋದು ಬೇಡ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ನೆರೆಹೊರೆಯವರೆಲ್ಲ ಸರಿ ಸರಿ ಎಂಬಂಥ ಬಿರುದಿನ ಒಡ್ಯಾಣ ಇಡೆ. ಏನ್ರಿ ಅವಳು ಎಷ್ಟು ಚೆನ್ನಾಗಿದ್ದಾಳೆ, ಎಷ್ಟು ಸರಿಗಿದ್ದಾಳೆ, ಆ ಏನು ಬಿರುದು ಇದೆ ಅದು ಈ ಒಡ್ಯಾಣಗೆ ಇಲ್ಲಕ್ಕೆ ಕ್ಕಿಂತ ಶ್ರೇಷ್ಠವಾದದ್ದು. ಅಂತಹ ಒಡ್ಯಾಣ ಇಟ್ಕೊ. ಈ ಚಿನ್ನದ ಒಡ್ಯಾಣ ಇಟ್ಕೊಂಡು ಮಂದಿ ಕೈಯಿಂದ ಅನ್ಸ್ಕೊಂಡ್ರೆ ಅದೇನು ತೊಗೊಂಡು ಏನು ಮಾಡಿ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಇಂತಹ ಬಂಗಾರವಿಡಬಾರೆ. ನೆರೆಹೊರೆಯವರೆಲ್ಲ, ಅಕ್ಕಪಕ್ಕದ ಮನೆಯವರು ಎಲ್ಲರೂ ಏನು ಒಳ್ಳೆಯವಳ್ರಿ, ಎಷ್ಟು ಸರಿಯಾಗಿದ್ದಾಳೆ, ಎಷ್ಟು ಸರಿಯಾಗಿ ನಡ್ಕೊಂಡು ಹೋಗ್ತಾಳೆ ಅಂದರೆ ಅದರಿಂದ ಏನಾಗುತ್ತೆ, ಗಂಡಂಗೂ ಸಂತೋಷ ಆಗತ್ತೆ, ಅತ್ತೆ ಮಾವಂಗೂ ಸಂತೋಷ ಆಗತ್ತೆ, ಈ ಕಡೆ ತಂದೆ ತಾಯಿಗೂ ಸಂತೋಷ ಆಗುತ್ತೆ. ಅಂತಹ ಬಿರುದಿನ ಒಡ್ಯಾಣವನ್ನು, ಸೊಂಟದ ಪಟ್ಟಿಯನ್ನು ಕಟ್ಕೊ ಅಂಥೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಎಷ್ಟು ಸುಂದರವಾಗಿ ಇಂತಹ ಬಂಗಾರವನ್ನು ಇಡಬಾರಮ್ಮ. ಇದು ಯಾವುದೇ ಆಭರಣ ಪರಮಾತ್ಮ ಕೊಟ್ಟಿದ್ದರೆ ಆಭರಣ ಇಟ್ಕೋಬೇಡ ಅಂತ ಹೇಳಿಲ್ಲ, ಆದರೆ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನನ್ನು ನೆನೆಸು, ದಿವ್ಯವಾದ ಮಂಗಲವಾದ ನಾಮವನ್ನು ನೆನೆಸು. ಒಳ್ಳೆಯ ಸೀರೆ ಸಿಕ್ಕಿದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಆಭರಣಗಳು ಸಿಕ್ಕಿದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಒಳ್ಳೆಯ ಗಂಡನ ಮನೆ ಸಿಕ್ಕಿದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಒಳ್ಳೆ ಗಂಡ ಇದ್ದಾನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಅತ್ತೆ ಮನೆಯವರೆಲ್ಲ ಚೆನ್ನಾಗಿದ್ದಾರೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಇರಲಿಕ್ಕೆ ಮನೆ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ಪರಮಾತ್ಮ ನಿನ್ನ, ಪ್ರತಿ ಕ್ಷಣಕ್ಕೆ ಅವನು ನೆನೆಸು. ನನ್ನ ಮನಸ್ಸಿನಂತೆ ಆಗಿಲ್ಲ, ಅದು ನನ್ನ ಕರ್ಮ, ನನಗೆ ಅನುಗ್ರಹ ಮಾಡಿ ನನ್ನ ಮನಸ್ಸಿನಂತೆ ಆಗುವಂತೆ ಮಾಡು ಪರಮಾತ್ಮ ಅಂತ ಹೇಳಿ ಸರಿಯಾಗಿ ಮಾಡುತ್ತಾ ಆ ಪರಮಾತ್ಮನ ಅನುಗ್ರಹವನ್ನು ಪಡಿಬೇಕು ಅಂತ ಹೇಳ್ತಾರೆ. ಇಂತಹ ಬಂಗಾರವನ್ನು ಇಡಬಾ ಅಂತ ಹೇಳಿ ಇಲ್ಲಿ ನವವಧುವಿಗೆ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.